ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಗುರುರಾಯರ ಸಂಪ್ರೀತಿಗೋಸ್ಕರ ಪ್ರತಿ ಏಕಾದಶಿ ದಿವಸ ನಾವು ಉಪವಾಸವನ್ನು ಮಾಡಬೇಕು. 15 ದಿವಸಕ್ಕೆ ಒಮ್ಮೆ ಇಂಥ ಏಕಾದಶಿ ವ್ರತವು ಆಗಮಿಸುತ್ತೆ. ಆದರೆ ಪ್ರತಿ ಬಾರಿ ಬರುವ ಏಕಾದಶಿಯು ತನ್ನ ತಲೆಯ ಮೇಲೆ ಒಂದು ದೊಡ್ಡ ಮಹತ್ವವನ್ನು, ಪುಣ್ಯ ರಾಶಿಯನ್ನು ಇಟ್ಟುಕೊಂಡು ಬರುತ್ತೆ. ಪ್ರತಿಯೊಂದು ಏಕಾದಶಿಯ ವ್ರತಗಳಲ್ಲಿಯೂ ಕೂಡ ನವನವೀನತೆ ಅನ್ನುವಂಥದ್ದು ಇರುತ್ತೆ. ಆದ್ದರಿಂದ ಅದೇ ಉತ್ಸಾಹದಲ್ಲಿ ಮೊದಲ ಏಕಾದಶಿಯ ದಿವಸ ನಾವು ಯಾವ ಉತ್ಸಾಹದಲ್ಲಿ ಉಪವಾಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವೋ ಅದೇ ಉತ್ಸಾಹದಲ್ಲಿ ಪ್ರತಿ ಏಕಾದಶಿಯ ದಿವಸವೂ ಕೂಡ ನಾವು ಉಪವಾಸ ವ್ರತವನ್ನು ಆಚರಣೆ ಮಾಡಬೇಕು. ಈ ಬಾರಿ ಬಹಳ ವಿಶೇಷ ಏಕಾದಶಿ ಬಂದಿದೆ. ಒಂದು ವೈಶಾಖ ಮಾಸ. ವೈಶಾಖ ಮಾಸಕ್ಕೆ ಎಷ್ಟು ಮಹತ್ವ ಇದೆ ನಿಮಗೆ ಗೊತ್ತಿದೆ. ಅದು ಅಕ್ಷಯ ತೃತೀಯ ಹಾಗೂ ನರಸಿಂಹ ಜಯಂತಿಯ ಮಧ್ಯದಲ್ಲಿ ಏಕಾದಶಿ ಉಪವಾಸ ಬಂದಿದೆ. ಈ ಏಕಾದಶಿ ವ್ರತವನ್ನು ಆಚರಣೆ ಮಾಡಿ ನಾವು ಅಕ್ಷಯ ತೃತೀಯ ಹಾಗೂ ನರಸಿಂಹ ಜಯಂತಿಗಳನ್ನು ಸಂಪುಟಾಕಾರದಲ್ಲಿ ಆಚರಣೆ ಮಾಡಿದಾಗ ಸಂಪುಟದ ಒಳಗಡೆ ಶ್ರೀಕೃಷ್ಣ ಪರಮಾತ್ಮನನ್ನು ಇಟ್ಟಂತೆ ಬಹಳ ಒಂದು ಪಾವಿತ್ರ್ಯ ಇದೆ ಹಾಗೂ ಶ್ರೇಷ್ಠ ಮಹಿಮೆ ಇದೆ, ಫಲ ಇದೆ. ಮತ್ತು ಈ ಏಕಾದಶಿ ಗುರುವಾರದ ದಿವಸ ಬಂದಿದೆ, ರಾಯರಿಗೆ ಅತ್ಯಂತ ಪ್ರೀತಿಯನ್ನು ಉಂಟು ಮಾಡುತ್ತೆ. ಅಷ್ಟೇ ಅಲ್ಲದೇ ವೇದವ್ಯಾಸ ದೇವರು ಅವತರಿಸಿದ ಮಹಾಪರ್ವಕಾಲ, ಶ್ರೀಮನ್ನಾರಾಯಣನು ಕ್ಷೀರ ಸಮುದ್ರಶಾಯಿಯಾದ ಭಗವಂತ ಭೂಲೋಕದಲ್ಲಿ ಜ್ಞಾನವನ್ನು ವಿಸ್ತಾರ ಮಾಡುವುದಕ್ಕೋಸ್ಕರ ಸತ್ಯವತಿ ಪರಾಶರರಲ್ಲಿ ವೇದವ್ಯಾಸ ದೇವರಾಗಿ ಅವತಾರನ ಮಾಡಿರುವಂತಹ ಒಂದು ಪರ್ವಕಾಲ, ಅದುವೇ ವೈಶಾಖ ಶುದ್ಧ ಏಕಾದಶಿ. ಇಂತಹ ಏಕಾದಶಿಯ ವ್ರತವನ್ನು mohini ekadashi ಎಂಬುದಾಗಿ ಕರೀತಾರೆ. ಎಲ್ಲ ಮೋಹವನ್ನು ಕೂಡ ನಾಶ ಮಾಡುತ್ತೆ ಹಾಗೂ ಭಕ್ತರನ್ನು ತನ್ನೆಡೆಗೆ ಆಕರ್ಷಣೆ ಮಾಡುತ್ತೆ. ಆದ್ದರಿಂದ ಹೇಗೆ ಭಗವಂತ ಮೋಹಿನಿ ಆಗಿದಾನೋ ಅಂತಹ ಮೋಹಿನಿ ರೂಪಿಯಾದ ಭಗವಂತನಿಂದ ನಿಯಮ್ಯವಾಗಿರುವಂತಹ ಏನು ಏಕಾದಶಿ ವ್ರತವಿದೆ, ಇದನ್ನು ಶ್ರದ್ಧೆಯಿಂದ ನಾವು ಆಚರಣೆ ಮಾಡಬೇಕು. ಈ ಮೋಹಿನಿ ಏಕಾದಶಿಯ ಬಗ್ಗೆ ಒಂದು ಕಥೆಯು ಕೂಡ ಭವಿಷ್ಯೋತ್ತರ ಪುರಾಣದಲ್ಲಿ ನಾವು ಕಾಣ್ತೀವಿ. ಹಿಂದೆ ಬಹಳ ಹಿಂದೆ ಸರಸ್ವತಿ ನದಿ ಅಂತ ಇತ್ತು. ಅದರ ತೀರದಲ್ಲಿ ಒಂದು ಭದ್ರಾವತಿ ಅಂತ ಒಂದು ಊರಿತ್ತು. ಆ ಊರಿನಲ್ಲಿ ಒಬ್ಬ ವೈಶ್ಯ ಇದ್ದ, ಒಬ್ಬ ವ್ಯಾಪಾರಸ್ಥ ಇದ್ದ. ಅವನಿಗೆ ಅನೇಕ ಜನ ಮಕ್ಕಳಿದ್ದರು. ಅದರಲ್ಲಿ ಕೊನೆಯವನು ಭಾರಿ ದುಷ್ಟ ಆಗಿದ್ದ, ಭಾರಿ ಕೆಟ್ಟವನಾಗಿದ್ದ. ಮನೆಗೆಲ್ಲ ಕೆಟ್ಟದನ್ನು ಮಾಡ್ದ, ಊರಿಗೆಲ್ಲ ಕೆಟ್ಟದನ್ನು ಮಾಡ್ದ. ಕೊನೆಗೆ ಮನೆ ಬಿಟ್ಟು ಓಡಿಸಿದ್ರು. ಊರಿನಲ್ಲಿ ಎಲ್ಲ ರೀತಿಯ ಕೆಟ್ಟ ಕೆಲಸಗಳನ್ನು ಕೂಡ ಮಾಡಿ ಕೊನೆಗೆ ರಾಜ ಅವನಿಗೆ ಇನ್ನೇನು ಮರಣ ಶಿಕ್ಷೆ ಕೊಡಬೇಕು ಅನ್ನೋಷ್ಟರಲ್ಲಿ ಪರಾರಿಯಾಗಿ ಕಾಡಿಗೆ ಓಡಿ ಹೋದ. ಕಾಡಿನಲ್ಲೂ ಕೂಡ ಮೃಗಪಕ್ಷಿಗಳನ್ನು ಹಿಂಸೆ ಮಾಡ್ತಾ ಇದ್ದ. ಕೊನೆಗೆ ಅವನಿಗೆ ಕೌಂಡಿನ್ಯ ಋಷಿಗಳ ಸಂಪರ್ಕ ಆಗುತ್ತೆ. ಕೌಂಡಿನ್ಯ ಋಷಿಗಳು ಅವನು ಕರೆದು ಕೂಡಿಸಿ ಏಕಾದಶಿ ಉಪವಾಸ ಮಾಡು, ನಿನಗೆ ಒಳ್ಳೆಯದಾಗುತ್ತೆ, ಇಲ್ಲಿಯ ತನಕ ನೀನು ಜೀವನದಲ್ಲಿ ಯಾವ ಸುಖವನ್ನು ಅನುಭವಿಸಿಲ್ಲ, ನೀನು ಹೀಗೆ ಆಗ್ತಾ ಹೋದರೆ ನೀನು ನಿರಂತರ ಅನಂತ ಕಾಲದ ತನಕ ನೀನು ದುಃಖವನ್ನೇ ಅನುಭವಿಸಬೇಕಾಗುತ್ತೆ, ಏಕಾದಶಿ ಉಪವಾಸ ಮಾಡುವಂಥ ಉಪದೇಶ ಮಾಡ್ತಾರೆ. ಅದುವೇ ವೈಶಾಖ ಶುದ್ಧ ಏಕಾದಶಿ. ಈ ಏಕಾದಶಿಯ ದಿವಸ ಶ್ರದ್ಧೆಯಿಂದ ಅವನು ಉಪವಾಸ ಮಾಡ್ತಾನೆ. ಭಗವಂತನಾದ ಶ್ರೀಮನ್ನಾರಾಯಣನು ಸಂಪ್ರೀತನಾಗಲಿ ಅಂತ ಉಪವಾಸ ಮಾಡಿದ ಕ್ಷಣ ಅವನ ಎಲ್ಲ ಪಾಪಗಳು ಕೂಡ ಪರಿಹಾರ ಆಗುತ್ತೆ, ಅವನಿಗೆ ಜೀವನ ಸಾರ್ಥಕ ಆಗುತ್ತೆ, ದೇವದೂತರು ಬಂದು ಅವನಿಗೆ ರಕ್ಷಣೆಯನ್ನು ನೀಡ್ತಾರೆ ಎಂಬ ಕಥೆಯನ್ನು ನಾವು ಪುರಾಣದಲ್ಲಿ ನೋಡ್ತೀವಿ. ಅಂದರೆ ಯಾರು ಏನೇ ಪಾಪ ಮಾಡಿದ್ರೂ ಕೂಡ ಏಕಾದಶಿಯ ಈ ಆಚರಣೆಯಿಂದ ಅವರ ಎಲ್ಲ ಪಾಪಗಳು ಕೂಡ ತೊಳೆದು ಹೋಗುತ್ತೆ. ಆದ್ದರಿಂದ ಯಾರಾದರೂ ಏಕಾದಶಿ ಉಪವಾಸ ಇಲ್ಲಿಯ ತನಕ ಮಾಡಲಿಕ್ಕೆ ಪ್ರಾರಂಭ ಮಾಡದೇ ಇರೋರು ಈಗ ಈ ವೈಶಾಖ ಶುದ್ಧ ಏಕಾದಶಿ ವೇದವ್ಯಾಸ ದೇವರ ಸಂಪ್ರೀತಿಗೋಸ್ಕರ, ಗುರುರಾಯರ ಸಂಪ್ರೀತಿಗೋಸ್ಕರ ಏಕಾದಶಿ ಉಪವಾಸವನ್ನು ನೀವು ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ಹಾಗೂ ಭಗವಂತನ ವಿಶೇಷ ಅನುಗ್ರಹ ಉಂಟಾಗುತ್ತೆ. ಏಕಾದಶಿ ವ್ರತವನ್ನು ಆಚರಣೆ ಮಾಡುವವರು ಸುಮ್ಮನೆ ಉಪವಾಸ ಇದ್ಬಿಡೋದಲ್ಲ. ದಶಮಿ ರಾತ್ರಿ ತನಕ ಚೆನ್ನಾಗಿ ತಿನ್ನೋದು, ನೀರು ಕುಡಿಯೋದು, ಮಲ್ಕೊಳ್ಳೋದು, ಮರು ದಿವಸ ಉಪವಾಸ ಇದ್ಬಿಡೋದು, ಇದು ಉಪಯೋಗ ಆಗಲ್ಲ. ನಾವು ದಶಮಿಯ ದಿವಸ ಸಂಕಲ್ಪವನ್ನು ಮಾಡಬೇಕು, ನಾಳೆ ನಾನು ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತೀನಿ ಅಂತ. ವಾಸ್ತವವಾಗಿ ದಶಮಿ ಒಂದೇ ಹೊತ್ತು ಊಟ, ದ್ವಾದಶಿಯು ಕೂಡ ಒಂದೇ ಹೊತ್ತು ಊಟ, ಏಕಾದಶಿ ಎರಡು ಹೊತ್ತು ಊಟವನ್ನು ಬಿಡಬೇಕು. ಆದ್ದರಿಂದ ನೀವು ದಶಮಿ ಎರಡು ಊಟ, ಏಕಾದಶಿ ಎರಡು ಊಟ, ದ್ವಾದಶಿ ಎರಡು ಊಟ, ಎಷ್ಟಾಯಿತು? 6 ಊಟಗಳಲ್ಲಿ ಎರಡೇ ಊಟ. ಇನ್ನು 4 ಊಟಗಳನ್ನು ಡಿಲೀಟ್ ಮಾಡಬೇಕು. ನೀವು ಒಂದು ವೇಳೆ ಮೂರು ಮೂರು ಊಟ ಮಾಡೋದಿದ್ರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಊಟಗಳಾಗುತ್ತೆ ಅಂತ. ಒಟ್ಟು ಎರಡೇ ಊಟ, ದಶಮಿ ಮಧ್ಯಾಹ್ನ ಒಂದು ಊಟ, ದ್ವಾದಶಿಯ ಬೆಳಗ್ಗೆ ಒಂದು ಊಟ. ನಮಗೆ ಶಕ್ತಿ ಇಲ್ಲ ಆದ್ದರಿಂದ ನಾವು ಫಲಹಾರವನ್ನು, ಹಣ್ಣು ಹಂಪಲ ಇವುಗಳನ್ನೆಲ್ಲ ರಾತ್ರಿ ಹೊತ್ತು ತೊಗೊಳ್ತೀವಿ, ತೊಗೊಳ್ಬೋದು, ತೊಂದರೆ ಇಲ್ಲ. ಇಲ್ಲಾಂದರೆ ಏಕಾದಶಿ ಮಾಡಲಿಕ್ಕೆ ಆಗೋದಿಲ್ಲ, ಅದು ಈ ಬೇಸಿಗೆಯಲ್ಲಿ ಸಾಧ್ಯ ಆಗಲ್ಲ. ಆದರೆ ನೀವು ಏಕಾದಶಿ ವ್ರತದಲ್ಲಿ ಕಾಂಪ್ರಮೈಸ್ ಇಲ್ಲ. ದಶಮಿ ದ್ವಾದಶಿಯಲ್ಲಿ ನೀವು ಆಹಾರದಲ್ಲಿ ವ್ಯತ್ಯಾಸ ಮಾಡ್ಕೊಳ್ಳಿ, ನೀವು ಎಷ್ಟು ಬೇಕಾದ್ರೂ ತಿನ್ನಿ, ತೊಂದರೆ ಇಲ್ಲ, ಆದರೆ ಹಾಗೆ ತಿನ್ನೋ ಹಾಗಿಲ್ಲ. ಆದರೆ ಏಕಾದಶಿಯ ದಿವಸ ಶುದ್ಧ ನಿರಾಹಾರ ಹಾಗೂ ನಿರ್ಜಲ ಉಪವಾಸವನ್ನು ಮಾಡಬೇಕು, ನೀರು ಕೂಡ ಕುಡಿಬಾರ್ದು.
ಈ ಏಕಾದಶಿ ವ್ರತವನ್ನು ಹಾಗೆ ಸುಮ್ಮನೆ ಮಾಡೋದಲ್ಲ, ಅದಕ್ಕೆ ಸಂಕಲ್ಪ ಮಾಡಬೇಕು. ದಶಮಿಯ ದಿವಸ ಸಾಯಂಕಾಲದಲ್ಲಿ ನಾವು ಒಂದು ಸಂಕಲ್ಪವನ್ನು ಮಾಡಬೇಕು. ನಾನು ನಾಳೆಯ ದಿವಸ ಏಕಾದಶಿ ಉಪವಾಸವನ್ನು, ನಿರ್ಜಲ ನಿರಾಹಾರ ಉಪವಾಸವನ್ನು ಮಾಡ್ತೀನಿ. ನನ್ನ ಉದ್ದೇಶ ಏನು ಅಂದರೆ, ಪುಂಡರೀಕಾಕ್ಷನು ಅಂದರೆ ಶ್ರೀಮನ್ನಾರಾಯಣನು ಸಂತುಷ್ಟನಾಗಬೇಕು, ಅವನ ಪ್ರಸಾದಕ್ಕೋಸ್ಕರ ನಾನು ಏಕಾದಶಿ ಉಪವಾಸವನ್ನು ಮಾಡ್ತೀನಿ ಅಂತ ಇಷ್ಟೇ ಸಂಕಲ್ಪ ಮಾಡಿ. ಮತ್ತು ನನ್ನ ಮಕ್ಕಳಾಗಬೇಕು, ಮರಿಯಾಗಬೇಕು, ಮನೆ ಕಟ್ಟಬೇಕು ಅಂತೆಲ್ಲ ಬೇಡ. ಆ ಜನಾರ್ದನ ಲಕ್ಷ್ಮೀನಾರಾಯಣ ಅವನು ಸಂಪ್ರೀತನಾಗಲಿ ಅಂತ ಸಂಕಲ್ಪ ಮಾಡಿ ಅಚ್ಯುತ ಅನಂತ ಗೋವಿಂದ ಅಂತ 3 ನಾಮಗಳನ್ನು ಜಪ ಮಾಡಿ ಏಕಾದಶಿ ಉಪವಾಸ ಮಾಡಿ. ಪುನಃ ದ್ವಾದಶಿ ದಿವಸ ನೀವು ಊಟ ಮಾಡುವ ಮೊದಲು ಪುನಃ ಕೃಷ್ಣಾರ್ಪಣವನ್ನು ಮಾಡಬೇಕು. ಪುನಃ ಚತುರ್ವಿಂಶತಿ ರೂಪಗಳನ್ನು ಸ್ಮರಣೆ ಮಾಡಿ, ನೀವು ನಿನ್ನೆ ದಿವಸ ನಾನು ಏಕಾದಶಿ ಉಪವಾಸವನ್ನು ಮಾಡಿದ್ದೀನಿ, ಇದರ ಉದ್ದೇಶ ನನಗೆ ಎಲ್ಲ ಅಜ್ಞಾನವೂ ಕೂಡ ಪರಿಹಾರ ಆಗಬೇಕು, ಒಳ್ಳೆ ಜ್ಞಾನ ಬರಬೇಕು, ಅದಕ್ಕೋಸ್ಕರ ನಾನು ಏಕಾದಶಿ ವ್ರತವನ್ನು ಆಚರಣೆ ಮಾಡಿದ್ದೀನಿ. ಇದರಿಂದ ನನ್ನ ಗುರು ಯಾರು ಇದ್ದಾರೋ ಅವರ ಹೃದಯದಲ್ಲಿ ಕುಳಿತಿರುವಂತಹ, ಹನುಮಂತ ದೇವರ ಹೃದಯದಲ್ಲಿ ಕುಳಿತಿರುವಂತಹ ಆ ರಾಮಚಂದ್ರ ದೇವರು ಅಥವಾ ಶ್ರೀಮನ್ನಾರಾಯಣನು ಸಂಪ್ರೀತನಾಗಲಿ, ನನಗೆ ಸುಪ್ರಸಾದವನ್ನು ಕರುಣಿಸಲಿ ಅಂತ ಸಂಕಲ್ಪ ಮಾಡಿ ಪುನಃ ಅಚ್ಯುತ ಅನಂತ ಗೋವಿಂದ ಅಂತ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಯಥಾಶಕ್ತಿ ನಾಮಸ್ಮರಣೆಯನ್ನು ಮಾಡಬೇಕು. ಆಗ ಅದು ಅದ್ಭುತ ಪವರ್ಫುಲ್ ಆಗುತ್ತೆ. ಸಂಕಲ್ಪ ಕೃಷ್ಣಾರ್ಪಣಗಳು ಇಲ್ಲದೆ ಸುಮ್ಮನೆ ಉಪವಾಸ ಇದ್ಬಿಟ್ರೆ ಅದಕ್ಕೆ ಏನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳದೆ ಮನೇಲಿ ಬಂದು ವಾಸ ಮಾಡ್ದಂಗೆ ಅದು ಅಧಿಕೃತ ಆಗಲ್ಲ. ಆದ್ದರಿಂದ ಅದು ಅಧಿಕೃತ ಆಗಬೇಕು ಅಂದರೆ ನೀವು ಹರಿಪ್ರೀತಿಗೋಸ್ಕರ ಮಾಡ್ತಾಯಿದ್ದೀನಿ ಅನ್ನುವಂತಹ ದೀಕ್ಷೆ ತೊಡಬೇಕು. ಆಮೇಲೆ ಮಾಡಿದ ಮೇಲೆ ಅದನ್ನು ದೇವ್ರಿಗೆ ಸಮರ್ಪಣೆ ಮಾಡಬೇಕು. ಆಗ ಅದು ಬಲಿಷ್ಠ ಆಗುತ್ತೆ ಮತ್ತು ನಿಮಗೆ ಅತ್ಯಧಿಕವಾದ ಪುಣ್ಯವು ಪ್ರಾಪ್ತವಾಗುತ್ತೆ. ಹೀಗೆ ಇನ್ಮೇಲೆ ನೀವು ಏಕಾದಶಿಯ ಆಚರಣೆಯನ್ನು ಮಾಡಬೇಕು. ಮತ್ತು ಈ ಬಾರಿ ವೇದವ್ಯಾಸ ದೇವರ ಸ್ಮರಣೆಯನ್ನು ವಿಶೇಷವಾಗಿ ಮಾಡಬೇಕು. ನಾವು ಕೂಡ ಈ ವೇದವ್ಯಾಸ ದೇವರ ಚರಿತ್ರೆಯನ್ನು ಇದೇ ಸಂದರ್ಭದಲ್ಲಿ ಹೇಳುವಂತಹ ಉದ್ದೇಶವಿದೆ. ಆದ್ದರಿಂದ ಇಲ್ಲಿ ಹೇಳುವಂತೆ ವೇದವ್ಯಾಸ ದೇವರ ಸಂಪೂರ್ಣ ಚರಿತ್ರೆಯನ್ನು ಏಕಾದಶಿ ದಿವಸ ಕೇಳಬೇಕು. ನೀವು ಎಷ್ಟು ಸತಿ ಬೇಕಾದರೂ ಕೇಳಿ, ಎಷ್ಟು ಸತಿ ಕೇಳಿದ್ರೂ ಅಷ್ಟು ಪುಣ್ಯ ಬರುತ್ತೆ. ಮತ್ತು ಮರು ದಿವಸ ನರಸಿಂಹದೇವರ ಜಯಂತಿಯೂ ಕೂಡ ಇದೆ. ಹೀಗೆ ನಿಮ್ಮ ಈ ಏಕಾದಶಿ ವ್ರತವು ಅತ್ಯಂತ ಸಾರ್ಥಕ ಆಗಲಿ, ಹರಿವಾಯು ಗುರುಗಳಾಗಿ ಸಂಪ್ರೀತಿಕರವಾಗಲಿ. ಇದರಿಂದ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ನಿಮ್ಮ ವಿಷಯದಲ್ಲಿ ಸುಪ್ರಸನ್ನರಾಗಿ ಅತ್ಯಂತ ಶೀಘ್ರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸ್ತಾರೆ. ಗುರುವಾರವೇ ಏಕಾದಶಿ ಬಂದಿರೋದ್ರಿಂದ ಆ ಗುರುರಾಯರ ಸೇವೆಯನ್ನು ಕೂಡ ನೀವು ಏಕಾದಶಿ ದಿವಸ ಮಾಡಬೇಕು ಎಂಬುದಾಗಿ ಹೇಳ್ತಾ, ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.